ಶಿಷ್ಯರು ಅಂತ ಎಲ್ರಿಗೂ ಗೊತ್ತಿದೆ. ಜೊತೆಯಲ್ಲಿ ಇನ್ನೂ ಹದಿನೈದು ಜನ ಶಿಷ್ಯರು ಇದ್ರು ಅನ್ನೋದು ಹೆಚ್ಚಿನವರಿಗೆ ಗೊತ್ತಿಲ್ಲ. ಶ್ರೀರಾಮಕೃಷ್ಣರಿಗೆ ಒಟ್ಟು ಹದಿನಾರು ಜನ ಸನ್ಯಾಸಿ ಶಿಷ್ಯರು ಇದ್ರು. ಅವರಲ್ಲಿ ಸ್ವಾಮಿ ವಿವೇಕಾನಂದರು ಎಲ್ಲಕ್ಕಿಂತ ಮುಖ್ಯವಾಗಿ ಇರುವವರು. ಅದೇ ರೀತಿ ಸ್ವಾಮಿ ಅದ್ಭುತಾನಂದರು ಕೂಡ ಶ್ರೀರಾಮಕೃಷ್ಣರ ಹದಿನಾರು ಸನ್ಯಾಸಿ ಶಿಷ್ಯರಲ್ಲಿ ಒಬ್ಬರು. ಮತ್ತು ಶ್ರೀರಾಮಕೃಷ್ಣರ ಹತ್ತಿರ ಯಾರು ಫಸ್ಟ್ ಬಂದ್ರು ಅಂತನ್ನೋದನ್ನು ನೋಡಿದಾಗ ಸ್ವಾಮಿ ಅದ್ಭುತಾನಂದರೇ ಉಳಿದ ಎಲ್ಲ ಶಿಷ್ಯರಿಗಿಂತ ಶ್ರೀರಾಮಕೃಷ್ಣರ ಹತ್ತಿರ ಫಸ್ಟ್ ಬಂದವರು. ಶ್ರೀರಾಮಕೃಷ್ಣರನ್ನು ಹೆಚ್ಚು ವರ್ಷ ನೋಡಿದ ಭಾಗ್ಯ ಸ್ವಾಮಿ ಅದ್ಭುತಾನಂದರದ್ದು. ಸ್ವಾಮಿ ಅದ್ಭುತಾನಂದರ ಇನ್ನೊಂದು ವಿಶೇಷ ಏನು ಅಂದ್ರೆ, ಆ ಹದಿನಾರು ಜನ ಸನ್ಯಾಸಿ ಶಿಷ್ಯರೆಲ್ಲರೂ ಬಹಳ ವಿದ್ಯಾವಂತರು, ತುಂಬಾ ಮುಂದುವರಿದವರು. ಆದ್ರೆ ಸ್ವಾಮಿ ಅದ್ಭುತಾನಂದರು ಒಬ್ರೇ ಶಾಲೆಗೆ ಹೋಗಿಲ್ಲ ಅಷ್ಟೇ ಅಲ್ಲ, ಅಕ್ಷರಾಭ್ಯಾಸ ಕೂಡ ಇರ್ಲಿಲ್ಲ ಅವರಿಗೆ. ಅವರಿಗೆ ಅಕ್ಷರಾಭ್ಯಾಸ ಮಾಡಿಸ್ಲಿಕ್ಕೆ ಪ್ರಯತ್ನ ಮಾಡಿದ್ರಂತೆ. ನೋಡಿದ್ರೆ ರಾಮಕೃಷ್ಣರಿಗೇನು ಹೆಚ್ಚು ಬರಲ್ಲ, ಆದ್ರೆ ಅವರು ಅವರಿಗೆ ಸ್ವಾಮಿ ಅದ್ಭುತಾನಂದರಿಗೆ ಕರುಣೆಯಿಂದ ಅಕ್ಷರಾಭ್ಯಾಸ ಕಲಿಸ್ಲಿಕ್ಕೆ ಹೋದ್ರಂತೆ. ಲಾಟು ಅವ್ರ ಹಳೆ ಹೆಸರು, ಲಾಟುಗೆ ಆ ಎಲ್ಲ ಅಷ್ಟೊಂದು ಅಕ್ಷರಗಳನ್ನು ನೋಡಿನೇ ಗಾಬರಿಯಾಗಿ ಹೋಯ್ತಂತೆ. ಹಾ ಆಮೇಲೆ ಶ್ರೀರಾಮಕೃಷ್ಣರು ಅವರಿಗೆ ಏನಂದ್ರೆ ಏನೂ ಬರ್ಲಿಲ್ಲ. ಶ್ರೀರಾಮಕೃಷ್ಣರು ನಗ್ತಾರೆ, ಹುಡುಗ ಲಾಟುನು ನಗ್ತಾನೆ. ಆಮೇಲೆ ಶ್ರೀರಾಮಕೃಷ್ಣರು ಅವರಿಗೆ ಒಂದು ಆಶೀರ್ವಾದ, ಇಲ್ಲ ಯಾವತ್ತೂ ಅಸತ್ಯ ಆಗಲ್ಲ. ಮುಂದೆ ವೇದ ವೇದಾಂತಗಳು ಸ್ವಾಮಿ ಅದ್ಭುತಾನಂದರ ಬಾಯಿಯಿಂದ ಹೊರಕ್ಕೆ ಬಂದವು. ಅಷ್ಟೇ ಅಲ್ಲ, ಸ್ವಾಮಿ ವಿವೇಕಾನಂದರ ಪಾಶ್ಚಾತ್ಯ ಶಿಷ್ಯರು ಸ್ವಾಮಿ ಅದ್ಭುತಾನಂದರ ಜೊತೆ ಆತ್ಮೀಯವಾಗಿ ಬೆರೆತಿದ್ರು. ಯಾರಿಗೂ ಸ್ವಾಮಿ ಅದ್ಭುತಾನಂದರಿಗೆ ವಿದ್ಯಾಭ್ಯಾಸ ಇಲ್ಲ, ಅಕ್ಷರಾಭ್ಯಾಸ ಇಲ್ಲ ಅಂತ ಗೊತ್ತಾಗ್ಲೇ ಇಲ್ಲ. ಅಷ್ಟರ ಮಟ್ಟಿಗೆ ಸ್ವಾಮಿ ಅದ್ಭುತಾನಂದರು ಆತ್ಮನ ಸಾಮ್ರಾಜ್ಯದಲ್ಲಿ ಮುಂದುವರಿದವರಾಗಿರ್ತಾರೆ. ಸ್ವಾಮಿ ವಿವೇಕಾನಂದರು ಹೇಳ್ತಾರೆ, ಶ್ರೀರಾಮಕೃಷ್ಣರ ಅದ್ಭುತ ಪವಾಡ ಶಕ್ತಿಯನ್ನು ನೀವು ನೋಡಬೇಕು ಅಂತ ಇದ್ರೆ ಸ್ವಾಮಿ ಅದ್ಭುತಾನಂದರನ್ನು ನೋಡಿ.